ಮೇಡಮ್, ಯಾದಗಿರಿ ಜಿಲ್ಲೆಯ ಶಹಾಪುರದ ಮದ್ದರಕಿ ಗ್ರಾಮದಲ್ಲಿ ಅರಣ್ಯವನ್ನ ನಾಶ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ಸಮ್ಮುಖದಲ್ಲೇ. ಜೊತೆಗೆ ರಾತ್ರೋರಾತ್ರಿ ಅರಣ್ಯದಲ್ಲಿದ್ದಂತಹ ಮಣ್ಣನ್ನ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಏನಾದ್ರೂ ನಿಮ್ ಗಮನಕ್ಕೆ ಬಂದಿದ್ಯಾ ಹೇಗೆ ಮ್ಯಾಮ್?
ಹೌದು, ಗಮನಕ್ಕೆ ಬಂದಿದೆ ಮತ್ತೆ ಅದರದ್ದು ಇನ್ಕ್ವೈರಿ ಕೂಡ ನಡೀತಾ ಇದೆ.
ಓಕೆ, ಅಂದ್ರೆ ಮೇಡಮ್ ಅಲ್ಲಿ ವಲಯ ಅರಣ್ಯ ಅಧಿಕಾರಿ ಆಗಿರುವಂತಹ ಒಂದು ಕಾಶಪ್ಪ ಅವ್ರೇನಿದ್ರೆ ಅವ್ರ ವಿರುದ್ಧನೇ ಒಂದು ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರು ಯಾವುದೇ ರೀತಿ ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ, ಅವ್ರ ವಿರುದ್ಧನೇ ಅಂದ್ರೆ ಅವ್ರ ಜೊತೆ ಸೇರ್ಕೊಂಡು ಶಾಮೀಲಾಗಿ ಈ ಪ್ರಕರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದರ ಬಗ್ಗೆನೆ ಒಂದು ACF ಅಧ್ಯಕ್ಷತೆಯಲ್ಲಿ ಒಂದು ಇನ್ಕ್ವೈರಿ ನಡೀತಾ ಇದೆ.
Okay ma'am. ಅಂದ್ರೆ ಏನೆಲ್ಲ ಕ್ರಮವನ್ನ ಕೈಗೊಳ್ತಾ ಇದ್ದೀರಾ ಅಂತ?
ಅಂದ್ರೆ assistant conservator of forest Yadgir ಇದ್ದಾರೆ, ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಇನ್ಕ್ವೈರಿ ನಡೀತಾ ಇದೆ.
ಓಕೆ.
ಅದರದ್ದು ರಿಪೋರ್ಟ್, ಇನ್ಕ್ವೈರಿದು ರಿಪೋರ್ಟ್ ಬಂದ ಮೇಲೆ ಏನು ಕಾನೂನ ಪ್ರಕಾರ ಕ್ರಮ ಇದೆ ಅದೇ ಪ್ರಕಾರ ತಗೊಳ್ತೀವಿ.
ಅಂದ್ರೆ ಮೇಡಮ್, ಅರಣ್ಯವನ್ನ ರಕ್ಷಣೆ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ? ಆದ್ರೆ ಅಧಿಕಾರಿಗಳ ಸಮ್ಮುಖದಲ್ಲೇ ಒಂದಲ್ಲ ಎರಡಲ್ಲ ಅಂದ್ರೆ ನೂರಾರು ಗಿಡಗಳನ್ನ ತರೀತಾರೆ ಅಂದ್ರೆ ಮಾರಣ ಹೋಮ ಮಾಡ್ತಾರೆ ಅಂತಂದ್ರೆ ಏನ್ ಅರ್ಥ ಅಲ್ವಾ?
ನೋಡಿ, ಅದೇ ಹೇಳಿದ್ದೀನಿ, ಅಂದ್ರೆ ಏನ್ ಅವ್ರದ್ದು ತಪ್ಪಿದೆ ಅಥವಾ ಅವ್ರದ್ದು ಕಾನೂನ ಪ್ರಕಾರ ಕ್ರಮ ಇದೆ, ಅದೇ ಕ್ರಮ ತಗೊಳ್ತೀವಿ. Because Enquiry report ಬಂದ ಮೇಲೆನೆ ಎಲ್ಲ ಆಕ್ಷನ್ ತಗೊಳ್ಳಿಕ್ಕೆ ಆಗತ್ತೆ.
Okay okay. ಅಂದ್ರೆ ಮೇಡಮ್, ಈಗಾಗ್ಲೇ ಏನೋ ಒಂದು 161 ಹೆಕ್ಟೇರ್ ಪ್ರದೇಶವನ್ನ ಒಂದು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅವ್ರ ವಿರುದ್ಧ ಏನಾದ್ರೂ FIR ದಾಖಲಾಗಿದ್ಯಾ? ದಾಖಲಾಗಿದ್ರೆ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ಕೊಂಡಿದ್ದೀರಾ? ಮುಂದೆ ಏನೆಲ್ಲ ಬೆಳವಣಿಗೆಗಳಾಗ್ಬೋದು?
FIR, FIR ದಾಖಲಾಗಿದೆ ಅದರದ್ದು.
ಓಕೆ.
ಮತ್ತೆ ಅದರದ್ದು ಒಂದು ನಮ್ಮಲ್ಲಿ ಒಂದು 64 ಇದು ಒಂದು ಪ್ರೊಸೀಡಿಂಗ್ಸ್ ಇರುತ್ತೆ, ಒಂದು ಕೋರ್ಟ್ ಹಿಯರಿಂಗ್ ಇರುತ್ತೆ. ACF ಅದರದ್ದು ಕೋರ್ಟ್ ಅಂದ್ರೆ ಹಿಯರಿಂಗ್ ಮಾಡ್ತಾರೆ. ಸೊ ಆ ಪ್ರೊಸೀಜರ್ ಕೂಡ ಸ್ಟಾರ್ಟ್ ಆಗಿದೆ, ಆಲ್ರೆಡಿ FIR book ಆಗಿದೆ.
ಓಕೆ, ಈ ಘಟನೆ ನಿಮ್ಮ ಗಮನಕ್ಕೆ ಬಂದ ಮೇಲೆ ಏನಾದ್ರೂ ನೀವು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರ, ಪರಿಶೀಲನೆ ಮಾಡಿದ್ರ ಹೇಗೆ?
ಈ ಗಮನಕ್ಕೆ ಬಂದ ಮೇಲೆ ನಾನು ಡೈರೆಕ್ಟ್ ಆಗಿ ಫೀಲ್ಡ್ಗೆ ಹೋಗಿಲ್ಲ, ಬಟ್ ಅದರದ್ದು ACF ಇನ್ಕ್ವೈರಿಗೆ ಒಂದು ಹಾಕಿದ್ದೀನಿ.
ಓಕೆ.
ಸೊ ACF inquiry report ಬಂದ ಮೇಲೆ ಅದರದ್ದು ಏನಿದೆ ಆಗುತ್ತೆ.
ಒಂದ್ ವೇಳೆ ಏನಾದ್ರೂ ಅಧಿಕಾರಿಗಳು ಅಥವಾ ಏನು ಬೇರೆ ಯಾರಾದ್ರೂ ಏನಾದ್ರೂ ಈ ಒಂದು ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರೆ ಅಂತಂದ್ರೆ ಅವ್ರ ವಿರುದ್ಧ ಯಾವ ರೀತಿ ಕಠಿಣ ಕಾನೂನು ಕ್ರಮವನ್ನ ನೀವು ಕೈಗೊಳ್ತೀರಾ?
ಅದರಲ್ಲಿ ನೋಡಿ, ಬೈ ಚಾನ್ಸ್ ಆಫೀಸರ್ಸ್ ತಪ್ಪಿದೆ, ಸೊ ಅದರಲ್ಲಿ ಬೇರೆ ಬೇರೆ ಪನಿಷ್ಮೆಂಟ್ಸ್ ಇರುತ್ತೆ. ಅದೇ ಪ್ರಕಾರ ಯಾವ ಪನಿಷ್ಮೆಂಟ್ ಆ ಅಪರಾಧಿಗೆ ಆಗತ್ತೆ ಕಾನೂನ ಪ್ರಕಾರ, ಅದೇ ಪನಿಷ್ಮೆಂಟ್ ರೆಫರ್ ಮಾಡ್ಲಿಕ್ಕೆ ಆಗತ್ತೆ,
ಸೂಕ್ತವಾದ ಕಾನೂನು ಕ್ರಮವನ್ನ ನಿಮ್ ಕಡೆಯಿಂದ ಕೈಗೊಳ್ತೀರಾ?
ಕೈಗೊಳ್ತೀವಿ.
ಅಂದ್ರೆ ಮೇಡಮ್, ಈಗಾಗ್ಲೇ ಇದೊಂದು ಪ್ರಕರಣ ನಡೆದೋಗಿದೆ. ಮುಂದೆ ಇಂತಹ ಪ್ರಕರಣಗಳು ಮರುಕಳಿಸದಂತೆ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತೀರಾ? ಜೊತೆಗೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅಂದ್ರೆ ಫಸ್ಟ್ ಆಲ್ರೆಡಿ ಸ್ಟಾಫ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಎಲ್ಲ ಕಡೆ ನಮ್ದು ರೆಗ್ಯುಲರ್ ಪ್ಯಾಟ್ರೋಲಿಂಗ್ ಆಗ್ಬೇಕು.
ಹ್ಮ್ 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 ಹೌದು.
ಮತ್ತೆ ಬೈ ಚಾನ್ಸ್ ಇಮಿಜನ್ಸ್ ಆ ತರದ್ದು ಏನ್ ಕಂಡ್ ಬರುತ್ತೆ, ಅಂದ್ರೆ ಎನ್ಕ್ರೋಚ್ಮೆಂಟ್ಸ್ ಮಾಡ್ತಾ ಇದ್ದಾರೆ ಅಥವಾ ಟ್ರೀ ಕಟಿಂಗ್ಸ್ ಮಾಡ್ತಾ ಇದ್ದಾರೆ, ಸೊ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಾನೂನ ಪ್ರಕಾರ ಆಕ್ಷನ್ ತಗೊಳ್ಬೇಕು. ಅಂದ್ರೆ FIR ಇರ್ಬೋದು ಅಥವಾ ಇವಿಕ್ಷನ್ಸ್ ಇರ್ಬೋದು, ಈ ಕಾನೂನ ಪ್ರಕಾರ ಇಮಿಡಿಯೇಟ್ಲಿ ಮಾಡ್ಬೇಕು.
ನಮ್ಮ ಆಶಯ ಕೂಡ ಅದೇ ಮೇಡಮ್, ತಪ್ಪು ಮಾಡಿದ್ದು ಯಾರೇ ಆಗ್ಲಿ ತಪ್ಪಿತಸ್ಥರಿಗೆ ಒಂದು ಶಿಕ್ಷೆ ಆಗ್ಲೇಬೇಕು, ಜೊತೆಗೆ ಅರಣ್ಯವನ್ನ ರಕ್ಷಣೆ ಮಾಡೋದ್ರಲ್ಲಿ ಮೊದಲ ಕರ್ತವ್ಯ ಆಗಿರ್ಬೇಕು ಅನ್ನುವಂಥದ್ದು. ಸೊ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಮೇಡಮ್. ಆದಷ್ಟು ಬೇಗ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ.
ಜರೂರ್, ಖಂಡಿತ. ನಾನು ಏನ್ ಅಂದ್ರೆ ಅವ್ರು ಯಾರು ತಪ್ಪು ಮಾಡಿದ್ದಾರೆ ಅದರದ್ದು ಕಾನೂನ ಪ್ರಕಾರ ಏನಿದೆ ಅದರ ಪ್ರಕಾರ ಕ್ರಮ ತಗೊಳ್ಳಿ.
ಓಕೆ, ಧನ್ಯವಾದ ಮೇಡಮ್ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ. ಯಾದಗಿರಿ ಜಿಲ್ಲೆಯ ಶಹಾಪುರದ ಮದ್ದರಕಿಯಲ್ಲಿ ಅರಣ್ಯ ಪ್ರದೇಶ ನಾಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ FIR ದಾಖಲಾಗಿ ಕ್ರಮ ಕೈಗೊಂಡಿದ್ದೀವಿ ಅಂತ ಹೇಳಿ ಇಡೆನ್ಸ್ ನ್ಯೂಸ್ಗೆ DCF ಕಾಜಲ್ ಪಟೇಲ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ಎಲ್ಲಾ ರೀತಿಯ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಈಗಾಗಲೇ ಅಧಿಕಾರಿಗಳಿಗೂ ಸಹ ಸೂಚನೆಯನ್ನ ಕೊಟ್ಟಿದ್ದೇನೆ, ಕ್ರಮವನ್ನ ಕೈಗೊಳ್ಳಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈಗಾಗಲೇ ಸೂಚನೆಯನ್ನ ನೀಡಿದ್ದೇನೆ ಅಂತೇಳಿ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದ್ರೂ ಈ ಪ್ರಕರಣದಲ್ಲಿ ಅಧಿಕಾರಿಗಳು ಶಾಮೀಲಾದ್ರೆ ಅವರ ವಿರುದ್ಧ ಮುಲಾಜೆ ಇಲ್ಲದೆ ಕಠಿಣವಾದಂತಹ ಕ್ರಮ ಕೈಗೊಳ್ತೀವಿ, ಸೂಕ್ಷ್ಮ ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗಾಗಲೇ ಗಸ್ತನ್ನ ಹೆಚ್ಚಿಸಲಿದ್ದೇವೆ ಅಂತೇಳಿ ನಮ್ಮ ವಾಹಿನಿಗೆ ಈಗ DCF ಕಾಜಲ್ ಪಟೇಲ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ FIR ದಾಖಲಾಗಿದೆ. ಕೆಲವು ಅತಿಕ್ರಮಣ ಮಾಡಿರುವವರ ವಿರುದ್ಧ FIR ದಾಖಲಾಗಿ ಒಂದು ಕ್ರಮವನ್ನ ಕೈಗೊಂಡಿದ್ದೀವಿ. ಜೊತೆಗೆ ವಿಚಾರಣೆ ಕೂಡ ನಡೀತಾ ಇದೆ. ಇಡೆನ್ಸ್ ನ್ಯೂಸ್ಗೆ DCF ಕಾಜಲ್ ಪಟೇಲ್ ಅವರು ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಪ್ರಕಾರವಾದಂತಹ ಎಲ್ಲಾ ರೀತಿಯ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇನೆ. ಒಂದು ವೇಳೆ ಏನಾದ್ರೂ ಅಧಿಕಾರಿಗಳು ಶಾಮೀಲಾಗಿದ್ರೆ ಸೂಕ್ತವಾದಂತಹ ಕಠಿಣವಾದಂತಹ ಕ್ರಮವನ್ನೇ ಕೈಗೊಳ್ತೀವಿ. ಸೂಕ್ಷ್ಮ ಪ್ರದೇಶಗಳಲ್ಲಿ ಈಗಾಗಲೇ ಗಸ್ತನ್ನ ಹೆಚ್ಚಿಸಲಿದ್ದೇವೆ. ಜೊತೆಗೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೂ ಕೂಡ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇನೆ. ಅಂದ್ರೆ ಗಸ್ತು ತಿರುಗುವಂತದ್ದಾಗಿರ್ಬೋದು, ರಾತ್ರಿ ವೇಳೆಯಲ್ಲಿ ಗಸ್ತು ತಿರುಗಿ ಏನಾದ್ರೂ ರಾತ್ರಿ ವೇಳೆ ಮಣ್ಣು ಸಾಗಾಣಿಕೆ ಆಗಿರ್ಬೋದು ಅಥವಾ ಮರಗಳನ್ನ ತರಿದು ಸಾಗಾಣಿಕೆ ಮಾಡೋದಾಗಿರ್ಬೋದು, ಇಂತಹ ಪ್ರಕರಣ ಬಂದ್ರೆ ಮುಲಾಜೆ ಇಲ್ಲದೆ ತಕ್ಷಣ ಕ್ರಮ ಕೈಗೊಳ್ಳಿ, ನಮ್ಮ ಗಮನಕ್ಕೆ ತನ್ನಿ ಅಂತೇಳಿ ಈಗಾಗಲೇ ಸಿಬ್ಬಂದಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದೇವೆ. ತಪ್ಪು ಯಾರೇ ಮಾಡಿದ್ರು ಸರಿ ಅವರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಂಡೇ ಕೈಗೊಳ್ತೀವಿ. ತಪ್ಪಿತಸ್ಥರ ವಿರುದ್ಧ ನಾವು ಕ್ರಮ ಕೈಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ. ಏನು ಮದ್ದರಕಿಯ ಒಂದು ಗ್ರಾಮದ ಪರಿಭಾವಿತ ಅರಣ್ಯ ಪ್ರದೇಶ ನಾಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು FIR ಕೂಡ ಆಗಿದೆ. ಅತಿಕ್ರಮಣವಾಗಿರುವಂತಹ 161 ಹೆಕ್ಟೇರ್ ಪ್ರದೇಶದ ಬಗ್ಗೆ ಈಗಾಗಲೇ ಮಾಹಿತಿ ಕೂಡ ತೆಗೆದುಕೊಂಡಿದ್ದೀವಿ. ನಾನು ಸ್ಥಳಕ್ಕೆ ಹೋಗಿ ಭೇಟಿ ಕೊಡೋದಕ್ಕೆ ಆಗಿಲ್ಲ, ಆದ್ರೆ ACF ಅವರಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಏನಾದ್ರೂ ಭಾಗಿಯಾಗಿದ್ರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಅವರ ಶಾಮೀಲು ಆಗಿದ್ರೆ ಅಂತ ಅವರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನ ಕೈಗೊಳ್ಳಿ ಅಂತೇಳಿ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ ಅಂತೇಳಿ ಈಗಷ್ಟೇ ನಮ್ಮ ಒಂದು DCF Kajal Patel ಅವರು ನಮ್ಮ ಎಡೆನ್ಸ್ ನ್ಯೂಸ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.